ಈ ನಮ್ಮನ್ನ ಇಪ್ಪತ್ನಾಲ್ಕನೇ ತಾರೀಕು ಕಾರ್ಯಕ್ರಮ, ನಲವತ್ತು ನಲವತ್ತೈದು ಸಿಂಧಿ ಗಿಡ ಅದ. ಅವು ಸಿಂಧಿ ಗಿಡ ಕಡಿಯೋ ಸಲುವಾಗಿ ಆ ಕೊಯ್ತಾ ಇದನ್ನ ತಗೊಂಡು ಹೊರಗಿನ ಒಂದ್ ಇಪ್ಪತ್ತು ಕಡಿದ್ರು ಒಳಗ್ ತಗೊಂಡ್ಬರತ್ತ. ಅದನ್ನ ಯಾವ ಮಗ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅದನ್ನ ಬಿಟ್ಟ. ಕತ್ತಿ ಮನೆತನದಿಂದ ಗುಂಡಾಗಿರಿ, ಲಾಂಗು ಮಚ್ಚು ಕುಡುಗೋಲ ಕೂಡ್ಲಿ ಅವನ ಬಾಡ್ ಗಂಬಾರ್ ಮಾಡಿಕೊಟ್ಟದ್ದು, ಬಾಡ್ ಗಂಬಾರ್ ಮಾಡಿಕೊಟ್ಟದ್ದು. ಇನ್ನ ಮತ್ತ ಅವು ಹದಿನೈದು ದಿವಸದಿಂದ ಅವು ಸಿಂಧಿ ಗಿಡ ಕಡ್ದು ಇನ್ನ ಅದಾವ, ಮತ್ತೆ ಅವು ರೇಪಿ ಅದಾವ, ಎಲ್ಲಾನು ಅದಾವ. ಅದನ್ನ ಹಾಕಿ ಕೊಡ್ಲೆ ಮಾಡ್ತೀನಿ. ಪಾಪ ಅವ್ರ ಪೊಲೀಸರು ಅವ್ರ ಡ್ಯೂಟಿ ಮಾಡ್ಬೇಕು, ಆ ಪ್ರಕಾರ ಬಂದು ಅವ್ರವ್ರು ಮಾಡ್ರು. ಆದ್ರೆ ಇದೇ ಡ್ಯೂಟಿ ಹತ್ತೊಂಬತ್ತು ನೂರ ಎಂಬತ್ತೆಂಟರಾಗ A K forty seven military gun ಅದ. ಮಿಲಿಟರಿ ಆಗಿರ್ಬೇಕಾದ್ರೆ A P A K forty seven ಗನ್ನ ಮಿಲಿಟರಿ ಇಡ್ಬೇಕು, ಮಿಲಿಟರಿ ಇರ್ಬೇಕು. ಆದ್ರೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಾಗ ಇವತ್ತಿನ ದಿವಸ ಐಗಿಳಿ ಕೇಸಿನ್ಯಾಗ ಕಮತ್ನೂರ್ ಗೇಟ್ನ್ಯಾಗ ಬಂದು ಹಾರಿಸಿದವ್ರು ಯಾರು? ಹಾರಿಸಿದವ್ರು ಸಿಗಬಹುದು, ಖರೆ ಗನ್ ಅಲ್ಲಿ ಬದ್ದಂಗ A K forty seven gun ಅಲ್ಲಿಂದ ಮಿಲಿಟರಿಯಾಗಿಂದ ಹೊರಗೆ ಬತ್ತಂಗ ಅನ್ನುವಂತ ಪ್ರಶ್ನೆ ಇವತ್ತು ದಿವಸ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ದಯಮಾಡಿ ಅವ್ರು ಧೈರ್ಯವಂತಿದ್ರ, ವಿಚಾರವಂತಿದ್ರ ಇವತ್ತು ದಿವಸ ಅವ್ರು ಸ್ಪಷ್ಟಪಡಿಸ್ಬೇಕು ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಅವ್ರು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.